Hello my dear friends, welcome to today's vlog. ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡ್ತಾ ಇರ್ಬೋದು, ಚಿಕ್ಕ ಮಗಳಿಗೆ ಒಂದು ಜಾಮೆಟ್ರಿ ಬಾಕ್ಸ್ನ ಅವರಪ್ಪ ತಂದುಕೊಟ್ಟಿದ್ದಾರೆ. ಅವಳಿಗಂತೂ ತುಂಬಾ ಖುಷಿ. ಚೈಲ್ಡ್ಹುಡ್ಡಲ್ಲಿ ಈ ಗೇಮ್ನ ನೀವು ಆಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಚೈಲ್ಡ್ಹುಡ್ಡು ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಎಷ್ಟೊಂದು ಮೆಮೊರೀಸು. ಯಾವಾಗಲೂ ಅಷ್ಟೇ, ಯಾವಾಗಲಾದ್ರೂ ರಿಲ್ಯಾಕ್ಸ್ ಆದಾಗ ನಾವು ಚಿಕ್ಕ ವಯಸ್ಸಲ್ಲಿ ಹೆಂಗಿದ್ವಿ, ಹೆಂಗೆ ಆಟ ಆಡ್ತಿದ್ವಿ, ಅಪ್ಪ ಅಮ್ಮನ ಜೊತೆ ಎಷ್ಟು ತರಲೆ ಮಾಡ್ತಿದ್ವಿ, ಹೆಂಗಿತ್ತು ಲೈಫು ಅಂತ ಒಂದು ಸತಿ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಸೊ ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಚಿಕ್ಕ ವಯಸ್ಸಲ್ಲಿ ತುಂಬಾ ಡಲ್ಲಿದ್ದೆ ಆ್ಯಕ್ಚುಲಿ. ಅಂದರೆ ಒಂಥರ ಪೆದ್ದಿ ಅಂದರೆ ಪೆದ್ದಿ ಪೆದ್ದಿ. ಅಂದರೆ ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೂ, ಫಸ್ಟ್ ಸ್ಟ್ಯಾಂಡರ್ಡ್ವರೆಗೂ ಕನ್ನಡ ಮೀಡಿಯಮ್ ಓದಿದ್ದು. ಫೈನಾನ್ಷಿಯಲ್ ಪ್ರಾಬ್ಲಮಿಂದ ನಮ್ಮ ಪೇರೆಂಟ್ಸು ಕನ್ನಡ ಮೀಡಿಯಮ್ಗೆ ಸೇರಿಸಿದ್ರು. ಆಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ನನಗೆ ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸಿದ್ರು. ನನಗಂತೂ ಇಂಗ್ಲೀಷ್ ಏನೂ ಅರ್ಥ ಆಗ್ತಿರ್ಲಿಲ್ಲ, ಒಂಥರ ದಡ್ಡಿ ಅಂದರೆ ದಡ್ಡಿಯಾಗಿ ಹೋಗ್ತಾಯಿದ್ದೆ. ಆಮೇಲೆ ಸೆವೆಂತ್ವರೆಗೂ, ಸೆವೆಂತಿಂದ ನಾನು ಇಂಪ್ರೂವ್ ಆಗಿದ್ದಿದ್ದು. ಸಿಕ್ಸ್ತ್ವರೆಗೂ ಬರೀ ಫೇಲ್ ಸ್ಟೂಡೆಂಟು, ಯಾರೂ ಏನೂ ಇಂಪಾರ್ಟೆನ್ಸ್ ಕೊಡ್ತಾ ಇರಲಿಲ್ಲ. ಎಲ್ಲೋ ಒಂದು ಲಾಸ್ಟ್ ಬೆಂಚಲ್ಲಿ ಹೋಗಿ ಕೂತ್ಕೊಂಡು ಏನೋ ಒಂದು ಆಬ್ಸೆಂಟ್ ಮೈಂಡು, ಏನಾಗ್ತಾಯಿದೆ ಲೈಫಲ್ಲಿ, ಓದಬೇಕು, ಮಾಡಬೇಕು, ಲೈಫಲ್ಲಿ ಏನೋ ಅಚೀವ್ ಮಾಡಬೇಕು, ಏನೂ ಇರಲಿಲ್ಲ. ಒಂದು ಆ ಏಜಲ್ಲಿ ಅಟ್ಲೀಸ್ಟ್ ಒಂದು ಓದಬೇಕು, ಪಾಸ್ ಆಗಬೇಕು ಅಂತಲೂ ಅನ್ನಿಸ್ತಾ ಇರಲಿಲ್ಲ. ಆಮೇಲೆ ಸೆವೆಂತ್ ಸ್ಟ್ಯಾಂಡರ್ಡಿಂದ ನನಗೆ ಒಂದು ಸರ್ ಮೂಲಕನೇ ಸ್ವಲ್ಪ ಚೇಂಜಸ್ ಆಯಿತು. ನಾನು ಇನ್ನೊಂದು ದಿನ ಡೀಟೇಲಾಗಿ ಹೇಳ್ತೀನಿ ನಂದು ಏನು ಅಂತ. ಆಮೇಲೆ ಯಾವ ರೀತಿ ಇಂಪ್ರೂವ್ ಆದೆ ಅಂದರೆ, ನಾನು ಆ ಸರ್ ಮಾತುಗಳನ್ನೇ, ಅವರೊಂದು 2 ತಿಂಗಳಿಗೆ ಬಂದಿದ್ದರು ಅಷ್ಟೇ, ಆಮೇಲೆ ಟ್ರಾನ್ಸ್ಫರ್ ಆಗಿ ಹೊರ್ಟೋದ್ರು. ಆ ಸರ್ ಮಾತುಗಳು ಕೇಳಿ ನಾನು ಎಷ್ಟು ಇಂಪ್ರೂವ್ ಆಗೋದೆ ಅಂದರೆ, 25ಗೆ 1, 2, 100ಗೆ 8, 9 ಹಿಂಗೆ ಮಾರ್ಕ್ಸ್ ತೆಗ್ತಿರೋಳು ಸ್ಕೂಲ್ಗೆ ಟಾಪರ್ ಆದೆ. ಸೆವೆಂತ್ ಸ್ಟ್ಯಾಂಡರ್ಡಿಂದ ಮತ್ತೆ ನಾನು ತಿರುಗಿ ನೋಡಲೇ ಇಲ್ಲ. ಫುಲ್ ಪ್ರತಿಯೊಂದರಲ್ಲೂ ಎಕ್ಸಾಮಲ್ಲೂ ಫಸ್ಟ್ ರ್ಯಾಂಕ್ ಬರ್ತಾಯಿದ್ದೆ. PUCಲೂ ಅಷ್ಟೇ, ಕ್ಲಾಸಿಗೆ ಫಸ್ಟ್ ರ್ಯಾಂಕ್ ಬಂದಿದೆ. ಸ್ಕೂಲಲ್ಲೂ ಅಷ್ಟೇ, ಸ್ಕೂಲ್ ಟಾಪರ್ ಆದೆ ಬೋರ್ಡ್ ಎಕ್ಸಾಮ್ಸಲ್ಲಿ ಸೆವೆಂತಲ್ಲೇ. ಆಗ ನಮಗೆ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಬೋರ್ಡ್ ಎಕ್ಸಾಮ್ಸ್ ಇತ್ತು. ನಮ್ಮ ಟೀಚರ್ಸ್ಗೆ ಆಶ್ಚರ್ಯ, ಇಂಥ ಫೇಲ್ ಕ್ಯಾಂಡಿಡೇಟು ಹೆಂಗೆ ಟಾಪರ್ ಆಗಿಬಿಟ್ಲು ಅಂತ. ಆಮೇಲೆ ಬರ್ತಾ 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 ನಾನು ಯಾವ ರೀತಿ ಇಂಪ್ರೂವ್ ಆಗಿಬಿಟ್ಟೆ ಅಂದರೆ, ಯೂನಿವರ್ಸಿಟಿಗೆ ಟಾಪ್ ಮಾಡಿದೆ, ಗೋಲ್ಡ್ ಮೆಡಲಿಸ್ಟ್ ಬಂತು, ಎಷ್ಟು ಮೆಡಲ್ಸ್ ಎಲ್ಲ ಬಂತು. ಒಂದು ಸತಿ ಅಂತೂ ಸ್ಟೇಜ್ ಮೇಲೆ ಡಿಗ್ರಿಯಲ್ಲಿ ಅನಿಸುತ್ತೆ, ಡಿಗ್ರಿ ಫೈನಲ್ ಇಯರ್ ಮುಗಿದ ಮೇಲೆ ನನಗೆ ಗೋಲ್ಡ್ ಮೆಡಲ್ ಬಂದಿತ್ತು. ಕೆಮಿಸ್ಟ್ರಿಯಲ್ಲಿ ಫಸ್ಟ್ ರ್ಯಾಂಕ್ ಬಂದಿತ್ತು, ಬಾಟ್ನಿಯಲ್ಲೂ ಫಸ್ಟ್ ರ್ಯಾಂಕು, ಬಯೋಟೆಕ್ನಾಲಜಿಯಲ್ಲೂ ಫುಲ್ ಯೂನಿವರ್ಸಿಟಿಗೆ ಫಸ್ಟ್ ರ್ಯಾಂಕ್ ಬಂದಿತ್ತು. ಆಮೇಲೆ ಕಾಲೇಜವರೆಲ್ಲ ಕರೆದು ಸನ್ಮಾನ ಮಾಡಿದರು. ನಮ್ಮ ತಂದೆಗಂತೂ ಅಂದರೆ ಅಮ್ಮ ಸ್ವಲ್ಪ ಬ್ಯುಸಿ ಇದ್ದರು ಅಂತ ಅಮ್ಮ ಬರೋಕ್ಕಾಗಲಿಲ್ಲ, ಅಪ್ಪ ಕರ್ಕೊಂಡೋಗಿದ್ದರು ಫೆಲಿಸಿಟೇಷನ್ಗೆ. ಫುಲ್ ಸ್ಟೇಜ್ ಮೇಲೆಲ್ಲ ಸನ್ಮಾನ ಮಾಡಿ, ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಸನ್ಮಾನ ಮಾಡಿಸ್ಕೊಂಡಿದ್ದು. ಆಮೇಲೆ 9 ಸಾರಿ ನನಗೆ ಸ್ಟೇಜ್ ಮೇಲೆ ಕರೆದಿದ್ದಾರೆ, ಆ ಪ್ರೈಸು ಈ ಪ್ರೈಸು ಅಂತ. ನಮ್ಮ ಅಪ್ಪನಿಗಂತೂ ನಿಜ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅದೊಂಥರ ಪ್ರೌಡ್ ಮೂಮೆಂಟ್ ಅಂತಲೇ ಅನಿಸ್ತು. ಸೊ ಆವತ್ತು ಡಿಸೈಡ್ ಮಾಡಿಬಿಟ್ಟೆ, ಏನೇ ಇದ್ದರೂ ಲೈಫಲ್ಲಿ ಒಂದು ಡಿಗ್ನಿಫೈಡಾಗಿ ನನ್ನ ಲೈಫ್ನ ಲೀಡ್ ಮಾಡಬೇಕು. ಅಂದರೆ ನಾನು ತಿರುಗಿ ನೋಡಲೇ ಇಲ್ಲ ಫ್ರೆಂಡ್ಸ್. ಬರೀ ಈಸಿ ಅಂತೂ ಇರಲಿಲ್ಲ ನನ್ನ ಲೈಫ್ ಸ್ಟೈಲ್ ಅಂತೂ, ಈಸಿ ಅಂತೂ ಇರಲಿಲ್ಲ.
ಎಷ್ಟು ಹುಚ್ಚಿ ಥರ ಓದ್ತಾಯಿದ್ದೆ, ಕಷ್ಟಪಟ್ಟು ಓದ್ತಾಯಿದ್ದೆ, ಒಬ್ಬರನ್ನ ನೋಡಿ ಓದ್ತಾಯಿದ್ದೆ. ನನಗೆ ಪ್ರೌಡ್ ಅನಿಸುತ್ತೆ ಕೆಲವು ಸತಿ, ಅಷ್ಟು ಡಲ್ ಸ್ಟೂಡೆಂಟ್ ಇದ್ದವಳು ನಾನು ಹೆಂಗೆ ಇಂಪ್ರೂವ್ ಆದೆ, ಆಮೇಲೆ ಎಷ್ಟು ಹೆದರ್ಕೋತಾ ಇದ್ದೆ, ಲೈಫ್ನ ಎಷ್ಟು ಚಾಲೆಂಜಿಂಗಾಗಿ ತೊಗೊತೀನಿ, ಏನೇ ಪ್ರಾಬ್ಲಮ್ ಬಂದರೂ ನಾನು ಒಂದು ಸೆಕೆಂಡ್ ಕಾಮಾಗಿ ಥಿಂಕ್ ಮಾಡ್ತೀನಿ, ಆಮೇಲೆ ಅದೇ ಸೊಲ್ಯೂಷನ್ ನಾನೇ ಫೈಂಡ್ ಔಟ್ ಮಾಡ್ತೀನಿ. ಫಸ್ಟ್ ಹಾಗಿರಲಿಲ್ಲ, ನಾನು ಬರೀ ಎಲ್ಲದಕ್ಕೂ ಎಮೋಷ್ನಲಿ ಥಿಂಕ್ ಮಾಡ್ತಿದ್ದೆ, ಸಡನ್ನಾಗಿ ರಿಯಾಕ್ಟ್ ಮಾಡ್ತಿದ್ದೆ. ಆಮೇಲೆ ಗ್ರ್ಯಾಜುವಲಿನೇ ಕಲ್ತಿದ್ದು. ಆಮೇಲೆ ಅದು ಡಿಗ್ರಿ ಆದಮೇಲಂತೂ ನನಗೆ ಅನಿಸ್ತು, ಇಲ್ಲಪ್ಪ ಜೀವನ ಮಾಡಿದ್ರೆ ನಾಲ್ಕು ಜನ ನಮ್ಮನ್ನು ನೋಡಿ ರೆಸ್ಪೆಕ್ಟ್ ಕೊಡಬೇಕು, ಡಿಗ್ನಿಫೈಡ್ ಆಗಿರಬೇಕು ಅಂತ ನಾನು ಆವತ್ತೇ ಡಿಸೈಡ್ ಮಾಡಿದೆ. ನಮ್ಮಪ್ಪ ಅಂತೂ ಅವತ್ತೆಷ್ಟು ಪ್ರೌಡ್ ಫೀಲ್ ಮಾಡಿದ್ರು ಅಂದರೆ, ನಮ್ಮ ಲೆಕ್ಚರರ್ಸ್ ಎಲ್ಲ ಹೋಗಿ ಅವ್ರನ್ನ ಕಂಗ್ರ್ಯಾಚುಲೇಟ್ ಮಾಡಿದ್ರು, ಇಂಥ ಮಗಳನ್ನ ಪಡೆಯೋಕ್ಕೆ ತುಂಬಾ ಪುಣ್ಯ ಮಾಡಿದ್ರಿ ಅಂತ ಅಂದರು. ನನಗಂತೂ ಲಿಟ್ರಲಿ ನಾನು ಈಗಲೂ ಮಾತಾಡಬೇಕು ಅಂದರೆ ಅಷ್ಟು ಖುಷಿಯಾಗುತ್ತೆ. ಅಂದರೆ ನಮ್ಮ ತಂದೆ ತಾಯಿಗೆ ಏನು ಕೊಡ್ತೀವೋ ಇಲ್ವೋ, ಅಷ್ಟು ಪ್ರೌಡ್ ಮೂಮೆಂಟ್ ನಾನು ಕೊಟ್ಟನಲ್ಲ ಅಂತ ತುಂಬಾ ಖುಷಿಯಾಗುತ್ತೆ. ಈ ಲೈಫಲ್ಲೂ ಅಷ್ಟೇ, ನಾವು ಹೇಗೆ ನಡ್ಕೋತೀವಿ ಅದ್ರ ಮೇಲೇ ಆಪೋಸಿಟ್ ನಮ್ಮ ಪರ್ಸನ್ ನಮಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅಂತ ಡಿಸೈಡ್ ಮಾಡೋದು. ಮೇನ್ಲಿ ಕಮ್ಯುನಿಕೇಷನ್, ನಾವು ಕಡಿಮೆ ಮಾತಾಡಬೇಕು, ಏನೋ ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋದು, ಆಮೇಲೆ ಮಾತಾಡೋ ಬೇಕಾದ್ರೂ ಅಷ್ಟೇ ಪಟ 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 ಅಂತ ಸ್ಪೀಡಾಗಿ ಮಾತಾಡೋದು, ಯೋಚನೆ ಮಾಡ್ದಂಗೆ ಮಾತಾಡೋದು. ಆಮೇಲೆ ಈಗ ಆಪೋಸಿಟ್ ಪರ್ಸನ್ ಏನೋ ಮಾತಾಡ್ತಿದ್ದಾರೆ ಅಂದರೆ ಸ್ವಲ್ಪ ತಾಳ್ಮೆಯಿಂದ ಕೇಳಿ ಆಮೇಲೆ ರೆಸ್ಪಾನ್ಸ್ ಮಾಡುವಂಥದ್ದು. ಯಾವ ವರ್ಡ್ಸ್ನ ಯೂಸ್ ಮಾಡ್ತೀರಾ ಮಾತಾಡೋಬೇಕಾರೆ, ಏನೋ ಬಾಯಿಗೆ ಬಂದಂಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದು, ಇವೆಲ್ಲನೂ ಮ್ಯಾಟ್ರಾಗುತ್ತೆ. ಸೊ ನಾವು ಯಾವ ರೀತಿ ಮಾತಾಡ್ತೀವಿ, ಕಮ್ಯುನಿಕೇಟ್ ಮಾಡ್ತೀವಿ ಅನ್ನೋದ್ರ ಮೇಲೇ ಆಪೋಸಿಟ್ ಪರ್ಸನ್ನು ನಮಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತಾರೆ, ನಮ್ಮನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟು. ನೆಕ್ಸ್ಟ್ ಬಂದು ನಮ್ಮ ಬಾಡಿ ಲ್ಯಾಂಗ್ವೇಜು. ಏನೋ ಒಂದು ಟೆನ್ಷನ್ ಟೆನ್ಷನ್ ಥರ ಓಡಾಡ್ತಿರೋದು, ಮುಖದಲ್ಲೇ ಗಾಬರಿ ತೋರಿಸುವಂಥದ್ದು, ಇವೆಲ್ಲ ನೋಡಿದ್ರೆ ಅಯ್ಯೋ. ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಂದು ಪರ್ಸನ್ನು ತುಂಬ, ಈಗ ಮೋದಿನೇ ನೋಡಿ ಎಕ್ಸಾಂಪಲ್ ಹೇಳ್ತಿರೋದು, ಎಷ್ಟು ಕಾಮಾಗಿ ಕಂಪೋಸ್ಡಾಗಿ ಇರ್ತಾರೆ. ಅವ್ರು ನೋಡಿದ್ರೆ ಅಷ್ಟು ರೆಸ್ಪೆಕ್ಟ್ ಕೊಡಬೇಕು ಅಂತ ಅನಿಸುತ್ತೆ. ಯಾವುದೋ ಒಂದು ಮೀಟಿಂಗಲ್ಲಿ ಹೋದರೂ ಕೂಡ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ, ಯಾಕೆಂದರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅವ್ರು ಯೂಸ್ ಮಾಡೋ ವರ್ಡ್ಸ್ ಇರ್ಬೋದು, ಟೋನ್ ಇರ್ಬೋದು, ಇವೆಲ್ಲ ಎಷ್ಟು ಮ್ಯಾಟ್ರಾಗುತ್ತೆ. ಆಮೇಲೆ ನಾವು ಯಾವ ರೀತಿ ಡ್ರೆಸ್ ಮಾಡ್ಕೋತೀವಿ ಒಂದು ಜಾಗದಲ್ಲಿ ಹೋದಾಗ, ಹಿಂಗಂದಂಗೆ ಹೋಗೋದಿಟ್ಬಿಟ್ಟು ಒಳ್ಳೆ ರೀತಿ ಡ್ರೆಸ್ ಮಾಡ್ಕೊಳ್ಳೋವಂಥದ್ದು, ಈವನ್ ಮೇಕಪ್ಪು ಜಾಸ್ತಿ ಮಾಡ್ಕೊಳ್ಳದೆ ಹಾಗಂತ ಎಣ್ಣೆ ಮುಖದಲ್ಲಿ ಹೋಗುವಂಥದ್ದು, ಇವೆಲ್ಲ ಪ್ರೆಸೆಂಟಬಲ್. ಅಂದರೆ ಪ್ರೆಸೆಂಟಬಲಾಗಿ ನಾವು ಹೋಗಬೇಕು. ಏನೋ ಮೇಕಪ್ ಮಾಡಿಕೊಂಡ್ರೆ ನಾವೇನೋ ಸ್ಟೈಲಿಶು ಸ್ಟೈಲ್ ಮಾಡ್ತಿದ್ದೀವಿ ಅಂತ ಅಲ್ವೇ ಅಲ್ಲ. ಒಬ್ಬರು ನಮ್ಮನ್ನು ನೋಡಿದಾಗ ಪ್ರೆಸೆಂಟಬಲ್ ಆಗಿರಬೇಕು. ಆ್ಯಂಡ್ ಮೋರ್ ಓವರ್ ನಮಗೆ ನಾವು ಚೆನ್ನಾಗಿದ್ದೀವಿ ಅಂದರೆ ನಮ್ಮದ್ರಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಆಪೋಸಿಟ್ ಪರ್ಸನ್ನ ಫೇಸ್ ಮಾಡಬೇಕು ಅಂದರೆ, ಈಗ ಯಾರೋ ಮನೆಗೆ ಸಡನ್ನಾಗಿ ಬಂದುಬಿಡ್ತಾರೆ, ನಾವು ಹೆಂಗಂಗಂಗೆ ಇದ್ದು ನೈಟಿಲಿದ್ದು ಒಂಥರ ಇದ್ಬಿಟ್ರೆ ನಮ್ಗೆ ಒಂದು ಕಾನ್ಫಿಡೆನ್ಸೇ ಬರೋಲ್ಲ. ಅದೇ ತುಂಬ ಚೆನ್ನಾಗಿ ಡ್ರೆಸ್ಅಪ್ ಆಗಿದ್ದೀವಿ, ಮದುವೆ ಮನೆಯೊಳಗೆ ಹೋದರೆ ನೋಡಿ ಎಷ್ಟು ಕಾನ್ಫಿಡೆನ್ಸಿಂದ ಮಾತಾಡ್ತೀವಿ. ಒಂದು ಇಂಟರ್ವ್ಯೂ ಫೇಸ್ ಮಾಡಿದ್ರು ಅಷ್ಟೇ ಎಷ್ಟು ಕಾನ್ಫಿಡೆನ್ಸಾಗಿ ಆಪೋಸಿಟ್ ಪರ್ಸನ್ನ ಚೆನ್ನಾಗಿ ಕಾನ್ಫಿಡೆಂಟಾಗಿ ಫೇಸ್ ಮಾಡಬೇಕು ಅಂದರೆ ನಾವು ಕರೆಕ್ಟಾಗಿ ಪ್ರೆಸೆಂಟಬಲಾಗಿ ರೆಡಿಯಾಗಿರಬೇಕು. ಮನೇಲಿ ಇದ್ದರೂ ಅಷ್ಟೇ ಒಂದು ಡಿಸೆಂಟಾಗಿ ನೀಟಾಗಿ ರೆಡಿಯಾಗಿರಬೇಕಾಗತ್ತೆ. ಸೊ ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಅಲ್ಲಿ ನಾವು ಇಟ್ಟಿಗೆಗಳೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ವಿ. ನನಗೆ ಈಗ ಫಾರ್ ಎಕ್ಸಾಂಪಲ್ ಒಂದು ವರ್ಷ ಆಗುತ್ತೆ ಮನೆ ಕಟ್ಟೋಕ್ಕೆ ಅಂದರೆ, ಇವೆಲ್ಲ ಒಂದು ಮೆಮೊರೀಸು. ತುಂಬಾ ಆ್ಯಕ್ಚುಲಿ ಎಕ್ಸೈಟ್ಮೆಂಟು, ತುಂಬ ಎಕ್ಸೈಟ್ಮೆಂಟ್ ಪಡಬಾರ್ದು, ಬಟ್ ಆದರೂ ನಾವು ಮುಂದೆ ಇರುವಂಥ ಮನೆ, ಆ ಇಟ್ಟಿಗೆಗಳು, ಮರಳು, ಇದೆಲ್ಲ ಒಂಥರ ಸೆಂಟಿಮೆಂಟ್ ಅಂತಲೇ ಹೇಳ್ಬೋದು. ಸ್ವಂತ ಮನೆ ಕಟ್ಟೋ ಕಿಕ್ಕೇ ಬೇರೆ. ಸೊ ಅದಂತೂ ತುಂಬ ಖುಷಿಯಾಗೋಯಿತು. ಆಮೇಲೆ ಯಾವಾಗಲೂ ಅಷ್ಟೇ, ನಾವು ಎಲ್ಲಿ ನಗಬೇಕು, ಎಲ್ಲಿ ಸ್ಮೈಲ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಪಬ್ಲಿಕ್ ಪ್ಲೇಸಲ್ಲೆಲ್ಲ ಜೋರಾಗಿ ನಗೋದು ಇದೆಲ್ಲ ನಮ್ಮ ಡಿಗ್ನಿಟಿಗೆ ಕ್ವೆಶನ್ ಮಾಡುವಂಥ ಮ್ಯಾಟರ್ ಆಗುತ್ತೆ. ಕೆಲವು ಸತಿ ನಾವು ಜಸ್ಟ್ ಸ್ಮೈಲ್ ಕೊಡಬೇಕಾಗುತ್ತೆ, ಕೆಲವು ಸತಿ ನಗಬೇಕಾಗತ್ತೆ. ಆಮೇಲೆ ಯಾವಾಗಲೂ ಅಷ್ಟೇ ನಮಗೆ ಒಂದು ನಾಲ್ಕು ಜನ ರೆಸ್ಪೆಕ್ಟ್ ಕೊಡಬೇಕು, ಡಿಗ್ನಿಟಿ ಕೊಡಬೇಕು ಅಂದರೆ ನಮ್ಮ ತಲೆಯಲ್ಲಿ ಕಂಟೆಂಟ್ ಇರಬೇಕು. ಸೋಷಲ್ ನಾಲೆಜ್ ಇರ್ಬೋದು, ಜಗತ್ತಲ್ಲಿ ಏನಾಗ್ತಿದೆ ಅಂತ ಇರ್ಬೋದು, ನೀವೇನೋ ವರ್ಕಲ್ಲಿದ್ದೀರಾ ಅಂದರೆ ನಿಮ್ಮ ವರ್ಕ್ ಬಗ್ಗೆ ನಿಮ್ಗೆ ಎಷ್ಟು ನಾಲೆಜ್ ಇದೆ. 100% ಯಾವ್ದಾನ ಒಂದು ಪರ್ಸನ್ಗೆ ನಾಲೆಜ್ ಇದೆ ಅಂದರೆ ನೀವು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತೀರಾ, ಕರೆಕ್ಟ್ ಅಲ್ವಾ? ಈಗ ನಿಮ್ಮ ಮಕ್ಕಳಿಗೆ ಓದಿಸ್ತಾ ಇರೋ ಟೀಚರ್ಸು ತುಂಬ ನಾಲೆಜ್ ಇದೆ ಅವ್ರಿಗೆ ಅಂದರೆ ನೀವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಾ ಯೋಚನೆ ಮಾಡಿ. ಅಥವಾ ನಿಮ್ಮ ವರ್ಕ್ ಪ್ಲೇಸಲ್ಲೇ ಒಂದು ವ್ಯಕ್ತಿಗೆ ತುಂಬ ನಾಲೆಜ್ ಇದೆ ಆ ವರ್ಕ್ ಬಗ್ಗೆ, ಆ ಕೆಲಸದ ಬಗ್ಗೆ, ಆ ಕಂಟೆಂಟ್ ತುಂಬ ಚೆನ್ನಾಗಿದೆ ಅಂದರೆ ಆ ಪರ್ಸನ್ನ ನೋಡೋ ದೃಷ್ಟಿನೇ ಬೇರೆ, ತುಂಬ ರೆಸ್ಪೆಕ್ಟ್ ಕೊಟ್ಟು ನೋಡ್ತಾರೆ, ಡಿಗ್ನಿಟಿಯಿಂದ ನೋಡ್ತಾರೆ. ಆಮೇಲೆ ಒಂದು ಡಿಸಿಷನ್ ತೊಗೊಂಡ್ರೆ ಯೋಚನೆ ಮಾಡಿ ಕರೆಕ್ಟ್ ಡಿಸಿಷನ್ಸ್ ತೊಗೋತಾರೆ ಅಂತ ಆಪೋಸಿಟ್ ಪರ್ಸನ್ಗೆ ನಮ್ಮ ಮೇಲೆ ನಂಬಿಕೆ ಬಂದುಬಿಟ್ರೆ ಅವರು ನಮಗೆ ತೋರಿಸೋ ಡಿಗ್ನಿಟಿನೇ ಬೇರೆ. ಆದ್ದರಿಂದ ನಾವು ಡಿಸಿಷನ್ ಮೇಕಿಂಗಲ್ಲಿ ಸ್ವಲ್ಪ ಕಾಮಾಗಿ ಯೋಚನೆ ಮಾಡಿಕೊಂಡು ಪೇಷನ್ಸಿಂದ ಮೆಜಾರಿಟಿ ಕರೆಕ್ಟ್ ಡಿಸಿಷನ್ಸ್ ತೊಗೋಬೇಕು. ಕೆಲವು ಸತಿ ಎಡವೋದು ತಪ್ಪು, ಅದಾಗೆ ಆಗುತ್ತೆ. ಯಾಕೆಂದರೆ ಮನುಷ್ಯನ ಲೈಫು ಅಂದರೆ ತಪ್ಪು ಸರಿ, ಎಡವೋದು ಗೆಲ್ಲೋದು ಎಲ್ಲ common, but maximum correct decisions ತೊಗೋಬೇಕಾಗತ್ತೆ. ಆಮೇಲೆ ಬರೀ ಮಾತಾಡೋದು, ನಾನು ಅದು ಮಾಡ್ತೀನಿ, ನಾನು ಇದು ಮಾಡ್ತೀನಿ, ನಂದು ಇಷ್ಟು ಆಸ್ತಿ, ನಂದು ಅಷ್ಟು ಆಸ್ತಿ, ನಿಮ್ಮ ಕೆಲಸ ಮಾತಾಡಬೇಕು. ನಮ್ಮ ಮಾತುಗಳಿಂದ ನಮ್ಮ ತೋರಿಕೆ ಆಗಬಾರ್ದು. ಸೊ ಯಾವತ್ತೂ ಅಷ್ಟೇ ನಾವು ಏನು ಕೆಲಸ ಮಾಡ್ತೀವಿ ಅದು ನಮ್ಮ ಡಿಗ್ನಿಟಿನ ತೋರಿಸುತ್ತೆ. ಈಗ ಬರೀ ಮಾತಾಡ್ತಿದ್ದೀವಿ ಏನೂ ಮಾಡಲ್ಲ ಅಂದರೆ ಅದರ ಅರ್ಥ ನಿಮ್ಮ ಡಿಗ್ನಿಟಿ ಕಡಿಮೆ ಆಗ್ತಾಯಿದೆ ಆಪೋಸಿಟ್ ಲೈಫಲ್ಲಿ ಅಂತ. ಆಮೇಲೆ ಬಂದು ಸೆಲ್ಫ್ ಡಿಸಿಪ್ಲೀನ್ಡ್ ಆಗಿರ್ಬೇಕು. ನಾವೇ ಎಷ್ಟು ಡಿಸಿಪ್ಲೀನ್ ಆಗಿರ್ತೀವಿ ಅನ್ನೋದು ಇಂಪಾರ್ಟೆಂಟು. ಬೆಳಗ್ಗೆ ಎದ್ದೇಳೋದ್ರಿಂದ ಇರ್ಬೋದು, ನಾವು ಹೇಗೆ ಹೆಲ್ತ್ನ ನೋಡ್ಕೋತೀವಿ, ಹೇಗೆ ನಮ್ಮ ಹೈಜಿನ್ನ ಮೇಂಟೈನ್ ಮಾಡ್ಕೋತೀವಿ, ಫಿಸಿಕ್ನ ಹೆಂಗೆ ಮೇಂಟೈನ್ ಮಾಡ್ಕೊಳ್ತೀವಿ, ಓವರಾಲ್ ಬಾಡಿನ ಹೆಂಗೆ ಮೇಂಟೈನ್ ಮಾಡ್ಕೊಳ್ತೀವಿ, ಇದನ್ನೆಲ್ಲ ಒಂದು ಪಂಕ್ಚುಯಾಲಿಟಿ ಥರ ಎದ್ದಿದ ತಕ್ಷಣ ನಾನು ಬಿಸಿನೀರು ಕುಡಿಬೇಕು, ಇದೊಂದೆಲ್ಲ ಒಂದು ಸೆಲ್ಫ್ ಡಿಸಿಪ್ಲೀನು. ಇಂಥ ನೀವು ಎಕ್ಸಾಂಪಲ್ ನೋಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಅಂಥ ವ್ಯಕ್ತಿನ ನೋಡ್ತಾ ಇದ್ದೀರಂತೆ, ಯಪ್ಪ ಇವ್ರು ಎಷ್ಟು ಡಿಸಿಪ್ಲಿನ್ಡು. ಈಗ ಯಾರೋ ಒಂದು ಡಿಸಿಪ್ಲಿನ್ ಆಗಿದ್ದಾರೆ ಅಂದರೆ ನಾವು ಮಿಲ್ಟ್ರೀಸ್ನ ಎಕ್ಸಾಂಪಲ್ ತೊಗೋತೀವಿ, ಅವ್ರ ಜೊತೆ ಕಂಪೇರ್ ಮಾಡ್ಕೋತೀವಿ. ಅಯ್ಯೋ ಮಿಲ್ಟ್ರಿ ಪರ್ಸನ್ ಆಡ್ದಂಗೆ ಆಡ್ತಾರಪ್ಪ ಇವರು ಅಂದರೆ, ಮಿಲ್ಟ್ರಿ ಅವರು ಅಷ್ಟು ಡಿಸಿಪ್ಲಿನ್ ಆಗಿರ್ತಾರೆ. ಯಾವಾಗಲೇ ಮಿಲ್ಟ್ರಿ ಪರ್ಸನನ್ನು ನೋಡಿದ್ರೆ ಎಷ್ಟು ರೆಸ್ಪೆಕ್ಟ್ ಆಗುತ್ತೆ ಹೇಳಿ, ಯಾಕೆಂದರೆ ಅವ್ರು ಅಷ್ಟು ಡಿಸಿಪ್ಲಿನ್ಡ್ ಆಗಿರ್ತಾರೆ. ನಾವು ಅಷ್ಟೇ ಲೈಫಲ್ಲಿ ಒಂದು ಸಣ್ಣ ಪುಟ್ಟ ಇರ್ಬೋದು, ಬೆಳಗ್ಗೆ ಏಳೋದ್ರಿಂದ ಇರ್ಬೋದು, ಈ ಟೈಮ್ಗೆ ಇದಾಗಬೇಕು, ನಾನು ಇಷ್ಟೇ ತಿನ್ನಬೇಕು, ಹೀಗೆ ಹೆಲ್ತ್ ಮೇಂಟೈನ್ ಮಾಡಬೇಕು, ನನ್ನ ಕ್ಲೀನ್ಲಿನೆಸ್ ಈ ಥರ ಮೇಂಟೈನ್ ಮಾಡ್ಕೋಬೇಕು. ಈಗ ಆಪೋಸಿಟ್ ಪರ್ಸನ್ ಅಷ್ಟೇ ರೆಸ್ಪೆಕ್ಟಿಂದ ನೋಡ್ತಾನೆ, ಯಪ್ಪ ಏನು ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾರೆ ಅವ್ರ ಲೈಫಲ್ಲಿ ಅಂತ ಮಾತಾಡ್ತಾರೆ. ಆಮೇಲೆ ನೆಕ್ಸ್ಟ್ ಬಂದು ನಾವು ಏನು ಹೇಳ್ತೀವಿ ಅದನ್ನು ನಾವು ಫಾಲೋ ಮಾಡಬೇಕು. ಎಷ್ಟೋ ಸತಿ ಈಗ ನಾನು ಹೇಳ್ತೀನಿ ಅದು ಮಾಡಿ ಇದು ಮಾಡಿ ಅಂತ, ನಾನೇ ಫಾಲೋ ಮಾಡಲಿಲ್ಲ ಅಂದರೆ ಅದಕ್ಕೆ ಬೆಲೆ ಇರಲ್ಲ. ಸೊ ಅದೇ ಥರ ನಾನು ಏನು ಫಾಲೋ ಮಾಡ್ತಾಯಿದ್ದೀನಿ ಅದನ್ನೇ ಹೇಳೋಕ್ಕೆ ಸಾಧ್ಯ. ನೀವು ನನ್ನ ಲೈಫ್ ಸ್ಟೈಲ್ನ ನೋಡ್ಬೋದು, ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ನಾನು ಆ್ಯಕ್ಟಿವಾಗಿ ಇದ್ದೇ ಇರ್ತೀನಿ. ಆಮೇಲೆ ನಿಮ್ಗೆ ಹೇಳ್ತಾ ಹೇಳ್ತಾ ನಾನು ಕಲಿತಾ ಇರ್ತೀನಿ, ನಾನು ಫಾಲೋ ಮಾಡ್ತಾ ಇರ್ತೀನಿ. ಆಮೇಲೆ ಅನ್ನೆಸೆಸರಿ ಅಡ್ವೈಸಸ್ನ ಕೊಡೋಕ್ಕೆ ಹೋಗಬಾರ್ದು. ಮೆಜಾರಿಟಿ ಕೇಸಸ್ಸಲ್ಲಿ ಅಷ್ಟೇ, ಅವ್ರು ಕೇಳಿದ್ರೆ ಏನೋ ಒಂದು ಸ್ವಲ್ಪ ಸಜೆಷನ್ ಅಂತ ಕೊಡ್ಬೋದು, ಬಿಟ್ಟರೆ ಅವ್ರು ಕೇಳ್ದೇ ನಿಮ್ಮ ಅಭಿಪ್ರಾಯನ ಕೇಳ್ದೇ ಅನ್ನೆಸೆಸರಿಯಾಗಿ ಅವ್ರಿಗೆ ಸಜೆಷನ್ಸ್ ಕೊಡೋದು, ಅಡ್ವೈಸ್ ಮಾಡೋದು ಎಲ್ಲ ಮಾಡಬಾರ್ದು. ನಮಗೆ ಒಳ್ಳೆ ಡಿಗ್ನಿಟಿ ಮೇಂಟೈನ್ ಮಾಡಬೇಕು ಲೈಫಲ್ಲಿ ಅಂದರೆ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ನಾವು ಎಮೋಷ್ನಲಿ, ಮೆಂಟಲಿ, ಫಿಸಿಕಲಿ ಸ್ಟ್ರಾಂಗ್ ಇರಬೇಕು. ಈಗ ನಾವು ತುಂಬ ವೀಕ್ ಇದ್ದೀವಿ, ಎಲ್ಲದಕ್ಕೂ ಅಳ್ತೀವಿ, ಮೆಂಟಲಿ ಸ್ಟ್ರಾಂಗ್ ಇಲ್ಲ ಅಂದರೆ ಯಾರು ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಯಾರು ನಿಮ್ಮನ್ನು ಡಿಗ್ನಿಟಿಯಾಗಿ ಟ್ರೀಟ್ ಮಾಡ್ತಾರೆ, ಯೋಚನೆ ಮಾಡಿ, ಕರೆಕ್ಟಾ? ಇನ್ನೊಂದು ಬಂದು ನಾವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಲೇಬೇಕು. ನೀವು ನಿಮ್ಮ ಹಸ್ಬೆಂಡ್ ಕೊಟ್ಟಿರೋ ದುಡ್ಡಿಂದ ಜೋಡಿಸ್ತೀರಾ ಅಥವಾ ನೀವೇ ಅರ್ನ್ ಮಾಡ್ತೀರೋ, ಫೈನಾನ್ಷಿಯಲಿ ನೀವು ಸ್ವಲ್ಪ ಇಂಡಿಪೆಂಡೆಂಟಾಗಿ ಇರಬೇಕು. ಆಗಲೇ ಒಂದು ನಾಲ್ಕು ಜನ ಒಂದು ರೆಸ್ಪೆಕ್ಟ್ ಅಂತ ಕೊಡೋದು. ತೀರಾ ನೀವು ಹೌಸ್ ವೈಫ್ ಆದರೂ ಕೂಡ ಹೇಗೆ ನೀವೆಲ್ಲ ಬ್ಯಾಲೆನ್ಸ್ ಮಾಡ್ತೀರಾ ಫೈನಾನ್ಷಿಯಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಮನೆಯಲ್ಲೂ ಅಷ್ಟೇ, ನೀವೇನೋ ಹೊರಗಡೆ ಹೋಗಿ ದುಡಿಲೇಬೇಕು ಅಂತಲ್ಲ, ಮನೆಯಲ್ಲೇ ನೀವು ಫೈನಾನ್ಷಿಯಲಿ ಹೆಂಗೆ ಮೇಂಟೈನ್ ಮಾಡ್ತೀರಾ, ನಿಮ್ಗೆ ಹಸ್ಬೆಂಡ್ಗೆ ಅನಿಸ್ಬೇಕು, ಏನಪ್ಪ ನನ್ನ ಹೆಂಡತಿ ಇಷ್ಟು ಫೈನಾನ್ಷಿಯಲಿ ಕರೆಕ್ಟಾಗಿ ಪೈಸಾ ಟು ಪೈಸಾ ಎಷ್ಟು ಆರಾಮಾಗಿ ಎಷ್ಟು ಕರೆಕ್ಟಾಗಿ ಮೇಂಟೈನ್ ಮಾಡ್ತಿದ್ದಾಳೆ ಮನೇನ ಅಂತ ಅವ್ರಿಗೆ ಅನಿಸ್ದಾಗ ಆಟೋಮೆಟಿಕಲಿ ಹಸ್ಬೆಂಡ್ಗೆ ವೈಫ್ ಮೇಲೆ ಒಂದು ರೆಸ್ಪೆಕ್ಟು ಜಾಸ್ತಿ ಆಗುತ್ತೆ. ಹೌದಪ್ಪ ಇವಳಿಗೆ ಎಷ್ಟು ಬುದ್ಧಿವಂತೆ, ಇವಳು ಓದಲೇಬೇಕು ಅಂತ ಇಲ್ಲ, ಓದದೇ ಎಷ್ಟು ನಮ್ಮ ಅಜ್ಜಿಂದರು ಅಮ್ಮಂದರು ಎಲ್ಲ ಓದಿಲ್ಲದೆ ಇದ್ರೂ ಕೂಡ ಮಿನಿಮಮ್ ಎಜುಕೇಷನ್ ಸ್ವಲ್ಪ ಒಂದು ನಾಲೆಜ್ ಇದ್ದರು, ಸ್ವಲ್ಪ ಒಂದು ಕಾಮನ್ ಸೆನ್ಸ್ ಇದ್ದರೂ ಕೂಡ ಮನೇನ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತಿದ್ರು, ವೇಸ್ಟ್ ಮಾಡ್ತಿರಲಿಲ್ಲ, ದುಡ್ಡನ್ನು ಅಚ್ಚುಕಟ್ಟಾಗಿ ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟನ್ನು ಖರ್ಚು ಮಾಡ್ತಿದ್ರು. ಈ ಥರ ಒಂದು ಫೈನಾನ್ಷಿಯಲ್ ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಟೈಮ್ ಮ್ಯಾನೇಜ್ಮೆಂಟು, ನಾವು ಹೇಗೆ ಎಲ್ಲ ಟೈಮ್ ಮ್ಯಾನೇಜ್ ಮಾಡ್ಕೋತೀವಿ, ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ ಅಂದರೆ ವರ್ಕು ಮತ್ತು ಮನೇನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದೀವಿ, ಹೆಂಗೆ ನಾವು ಟೆನ್ಷನ್ ಮಾಡ್ಕೋತಾ ಇದ್ದೀವಿ, ಆಪೋಸಿಟ್ ಪರ್ಸನ್ ಎಲ್ಲ ನೋಡ್ತಿರ್ತಾರಲ್ವ, ಓ ಇವಳು ಟೆನ್ಷನ್ ಮಾಡ್ಕೋತಿರ್ತಾಳೆ, ಏನು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಇವಳ ಕೈಯಲ್ಲಿ ಅಂದರೆ ಅದೊಂಥರ ತಾತ್ಸಾರ ಥರ ಆಗೋಗುತ್ತೆ. ಅವ್ರು ಯಾಕೆ ನಮಗೆ ಡಿಗ್ನಿಟಿಯಿಂದ ನೋಡ್ತಾರೆ, ಕರೆಕ್ಟಾ?
ಮತ್ತು ಬ್ಯಾಲೆನ್ಸ್ಡ್ ಪರ್ಸ್ನಾಲ್ಟಿ ಇರಬೇಕು. ಇದೆಲ್ಲ ಸೇರಿಸಿದ್ರೆ ನಿಮಗೆ ಬ್ಯಾಲೆನ್ಸ್ಡ್ ಪರ್ಸ್ನಾಲ್ಟಿ. ನೀವು ಹೇಗೆ ಮಾತಾಡ್ತೀರಾ, ಹೇಗೆ ನಡ್ಕೋತೀರಾ, ಯಾವ ರೀತಿ ಡ್ರೆಸ್ಅಪ್ ಆಗ್ತೀರಾ, ಹೇಗೆ ಲೈಫ್ನ ಬ್ಯಾಲೆನ್ಸ್ ಮಾಡ್ತೀರಾ, ಹೊರಗಡೆ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ, ಕೊಲೀಗ್ಸ್ ಜೊತೆ ಹೆಂಗೆ ನಡ್ಕೋತೀರಾ, ಫ್ರೆಂಡ್ಸ್ ಜೊತೆ ಹೆಂಗೆ ನಡ್ಕೋತೀರಾ, ಅಕ್ಕಪಕ್ಕದವ್ರ ಜೊತೆ ಹೆಂಗೆ ನಡ್ಕೋತೀರಾ, ಇದೆಲ್ಲನೂ ಮ್ಯಾಟ್ರಾಗಿಯೇ ಒಂದು ಬ್ಯಾಲೆನ್ಸ್ಡ್ ಪರ್ಸ್ನಾಲ್ಟಿ. ನಿಮಗೆ ಕಷ್ಟ ಬಂದಂಗೆ ಹೆಂಗೆ ರಿಯಾಕ್ಟ್ ಮಾಡ್ತೀರಾ, ಆಪೋಸಿಟ್ ಪರ್ಸನ್ ಕಿರುಚ್ತಾ ಇದ್ದರೆ ನೀವು ಹೆಂಗೆ ರಿಯಾಕ್ಟ್ ಮಾಡ್ತೀರಾ, ಇವೆಲ್ಲನೂ ಸೇರಿಸಿ ನಮಗೆ ಒಂದು ಬ್ಯಾಲೆನ್ಸ್ಡ್ ಲೈಫ್ನ ಲೀಡ್ ಮಾಡೋಕ್ಕೆ ನಮಗೆಲ್ಲ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಎಲ್ಲರ ಹತ್ರನೂ ಎಲ್ಲನೂ ಓಪನ್ ಅಪ್ ಆಗೋದು ಬೇಡ, ಕರೆಕ್ಟಾ? ನಾವು ಈಗ ಎಲ್ಲರ ಹತ್ರನೂ ನಮ್ಮ ಕಷ್ಟ ಇದು, ನನ್ನಿದು, ನಮ್ಮ ಮನೇಲಿ ಇದಾಯಿತು, ಎಲ್ಲರ ಹತ್ರನೂ ಹೇಳ್ಕೊಂಬಂದರೆ ನಿಮ್ಗೇನು ಬೆಲೆ ಸಿಗುತ್ತೆ? ಶೇರ್ ಡೆಫಿನೆಟ್ಲಿ ಮಾಡ್ಕೋಬೇಕು, ಯಾಕಂದರೆ ನಮ್ಗೆ ಸ್ವಲ್ಪ ಮೆಂಟಲಿ ರಿಲೀಫ್ ಆಗುತ್ತೆ. ಯಾರೂ ಶೇರ್ ಮಾಡ್ಕೊಳ್ಳೋಕ್ಕಿಲ್ಲ, ಯಾರೂ ಟ್ರಸ್ಟ್ ವರ್ತಿ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾವು ಯಾರಿಗೋ ಒಬ್ರಿಗೆ ಏನೋ ಹೇಳ್ಕೊತೀವಿ ಸೀಕ್ರೆಟ್ಸು ಅಂದರೆ ಆ ಪರ್ಸನ್ ಅದನ್ನು ಬೇರೆಯವ್ರಿಗೆ ಹೇಳಬಾರ್ದು, ಅದನ್ನು ಟ್ರಸ್ಟ್ ವರ್ತಿ ಅಂತ ಹೇಳ್ತೀವಿ. ಇಲ್ಲ ಎಲ್ರಿಗೂ ಟಾಮ್ ಟಾಮ್ ಮಾಡ್ಕೊಂಬರ್ತಾರೆ ಅಂದರೆ ನಾವು ಅವ್ರಿಗೆ ನಂಬಿ ಹೇಳೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಆಮೇಲೆ ಎಲ್ಲರ ಹತ್ರನೂ ಎಲ್ಲ ವಿಷಯ ಹೇಳಲೇಬಾರ್ದು, ಆಯಿತಾ? ನಮಗೆ ಕ್ಲೋಸ್ಡ್ ಒನ್ಸ್ ಯಾರಿರ್ತಾರೆ, ನಮಗೆ ನಂಬಿಕಸ್ತರು ಅಂತ ಯಾರಿರ್ತಾರೆ, ಅವ್ರ ಹತ್ರ ನಾವು ಮಾತ್ರ ಓಪನ್ ಅಪ್ ಆಗಬೇಕು. ಈಗ ಒಬ್ಬರಿದ್ರೂ ಸಾಕು, close friend, close family friend, close relative, close relation, mother, husband, sister, friend, ಯಾರೋ ಒಬ್ಬರಿದ್ರೂ ಸಾಕು, ಅವ್ರ ಜೊತೆ ಶೇರ್ ಮಾಡ್ಕೋಬೇಕು. ಬೇರೆಯವ್ರು ಎಲ್ಲರನ್ನೂ ಅಷ್ಟೇ ಒಂದು ಬ್ಯಾಲೆನ್ಸ್ ರೀತಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸೆಲ್ಫಿಶ್ನೆಸ್ ತೋರಿಸ್ಬಾರ್ದು. ಯಾರೋ ನಿಮಗೆ ನಿಮ್ಮ ಲೈಫಲ್ಲೇ ಸ್ವಾರ್ಥ ತೋರಿಸ್ತಾ ಇದ್ದಾರೆ ಅಂದರೆ ನೀವು ಯಾಕ್ರಿ ಅವ್ರನ್ನೇ ರೆಸ್ಪೆಕ್ಟ್ ಮಾಡ್ತೀರಾ? ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳ್ತಿದ್ದಾರೆ ಅಂದರೆ ನೆಕ್ಸ್ಟ್ ಟೈಮ್ ನಮಗೆ ರೆಸ್ಪೆಕ್ಟ್ ಸಿಗುತ್ತಾ? ನಮ್ಮ ಕಾನ್ಫಿಡೆನ್ಸ್ನ ಯಾವಾಗಲೂ ಕಳ್ಕೊಬಾರ್ದು. ಆ ಕಾನ್ಫಿಡೆನ್ಸ್ನ ಮೇಂಟೈನ್ ಮಾಡಿಕೊಂಡು ಆಮೇಲೆ ನಮ್ದು ಏನೋ ಒಂದು ಪ್ಯಾಷನ್ ಇದೆ, ನಾವು ಲೈಫಲ್ಲಿ ತ್ಯಾಗಗಳನ್ನೇ ಮಾಡ್ಕೊಂಡಿರ್ತೆ, ನಾವು ಏನೋ ಲೈಫಲ್ಲಿ ಅಚೀವ್ ಮಾಡ್ಕೋಬೇಕು ಅಂತ ಇರ್ತೀವಿ. ಎಷ್ಟೇ ಕಷ್ಟ ಆದರೂ ಆ ಪ್ಯಾಷನ್ನ ನಾವು ಬಿಡೋಕ್ಕೆ ಹೋಗಬಾರ್ದು. ಏನೇ ಕಷ್ಟ ಆದರೂ ಯಾವುದೂ ಈಸಿ ಇಲ್ಲ. ಮನೇಲಿರೋದು ಕಷ್ಟನೇ, ಹೊರಗಡೆ ಹೋಗಿ ದುಡಿಯೋದು ಕಷ್ಟನೇ, ಪ್ಯಾಷನ್ನ ಬಿಡೋದು ಕಷ್ಟನೇ, ಅಚೀವ್ ಮಾಡೋದು ಕಷ್ಟನೇ. ನಿಮ್ಗೆ ಯಾವ ಕಷ್ಟ ಇಷ್ಟ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಆ ಭಯ ಅನ್ನೋದು ತೆಗೆಸ್ಬಿಟ್ಟು ಲೈಫ್ನ ಕಾಮಾಗಿ ಕಂಪೋಸ್ಡಾಗಿ ಲೈಫ್ನ ಲೀಡ್ ಮಾಡಬೇಕಾಗತ್ತೆ. ಫ್ಯೂಚರ್ ಬಗ್ಗೆ ಸ್ವಲ್ಪ ಪ್ಲ್ಯಾನ್ ಇರಬೇಕಾಗತ್ತೆ. ಏನಾದರೆ ಏನಾಗ್ಬೋದು, ಇವೆಲ್ಲ ಸ್ಮಾರ್ಟಾಗಿ ಥಿಂಕ್ ಮಾಡ್ಕೋಬೇಕು. ಆಪೋಸಿಟ್ ಪರ್ಸನ್ ನಮಗೆ ರೆಸ್ಪೆಕ್ಟ್ ಕೊಡಬೇಕು, ಒಂಥರ ಇಗ್ನೋರ್ ಮಾಡಬಾರ್ದು ನಮ್ಮನ್ನು. ನಮ್ಮ ಮಾತುಗಳನ್ನ ಕೇಳಿಸ್ಕೊಂಡು ಒಂಥರ ಬೆಲೆ ಕೊಡಬೇಕು ನಮ್ಮ ಮಾತುಗಳಿಗೆ. ಅಂದರೆ ಏನೇ ಇದ್ದರೂ ಮುಂದಾಲೋಚನೆ ಇರಬೇಕು ನಮಗೆ. ಇಲ್ಲಪ್ಪ ಅವ್ರದ್ದೊಂದು ಮಾತು ಕೇಳೋಣ ಅನ್ನೋ ಲೆವೆಲ್ಗೆ ಇರಬೇಕು. ಮನೇಲಿ ಎಲ್ಲರ ಸಜೆಷನ್ಸು ಕೇಳ್ತಾರೆ ಅಂದರೆ ನಿಮ್ಮ ಸಜೆಷನ್ನು ಕೇಳಬೇಕು. ಆ ಥರ ನಾವು ನಡ್ಕೋಬೇಕು, ನಾವು ಅವ್ರಿಗೆ ತೋರಿಸ್ಕೊಡ್ಬೇಕು, ಇಲ್ಲ ನನ್ನ ಡಿಸಿಷನ್ಸು ಕರೆಕ್ಟ್ ಇರುತ್ತೆ, ನಾನು ಮೆಚೂರ್ಡಾಗಿ ಥಿಂಕ್ ಮಾಡ್ತೀನಿ, ಬ್ರಾಡಾಗಿ ಥಿಂಕ್ ಮಾಡ್ತೀನಿ, ಈ ಥರ ಅವ್ರಿಗೆ ಕ್ಲಾರಿಟಿ ಸಿಕ್ಕಿದೆ ಅಂದರೆ, ನಿಮ್ಮನ್ನು ಕೂರಿಸ್ಕೊಂಡು ಒಂದು ಲೈಫಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ಡಿಸಿಷನ್ಸ್ ತೊಗೋತಾ ಇದ್ದಾರೆ ಅಂದರೆ, ನಿಮ್ಮನ್ನು ಕೂರಿಸ್ಕೊಂಡು ಡಿಸ್ಕಷನ್ ಮಾಡಿ ಈ ಈ ಥರ ಮಾಡಿದ್ರೆ ಏನಾಗುತ್ತೆ ಅಂತ ಒಂದು ಸಜೆಷನ್ ತೊಗೊಂಡೇ ತೊಗೋತಾರೆ. ಅದು ಡಿಪೆಂಡ್ ಆಗೋದು ನಮ್ಗಳ ಮೇಲೆ, ನಾವು ಯಾವ ರೀತಿ ನಡ್ಕೋತೀವಿ ಅಂತ. ಆದ್ದರಿಂದ ಹೆಂಗಂಗಂಗೆ ಮಾತಾಡೋದು, ಆಮೇಲೆ ಯಾವಾಗಲೂ ಅಷ್ಟೇ ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು. ಆದಷ್ಟು ಎಷ್ಟೋ ಮೂಮೆಂಟ್ಸಲ್ಲಿ ಸೈಲೆಂಟಾಗಿದ್ರೇ ನಮಗೆ ಬೆಲೆ ಜಾಸ್ತಿ. ಈ ಕ್ಲೋಸ್ಡ್ ಒನ್ ಜೊತೆ ಹೆಂಗಿದ್ರು ನಾವು ನಮ್ಗೆ ಹೆಂಗೆ ಬೇಕೋ ನಾವು ಹೆಂಗೆ ಇದ್ದೇ ಇರ್ತೀವಿ. ನಾವು ವರ್ಕ್ ಪ್ಲೇಸಲ್ಲಿ ಮತ್ತು ಎಲ್ಲರೂ ಎಷ್ಟೊಂದು ಜನ ನೆಂಟರುಗಳು ಬಂದಾಗ ಅಥವಾ ಏನೋ ಒಂದು ಕ್ಲೋಸ್ ಇಲ್ಲ, ಅವರು ಫ್ಯಾಮಿಲಿ ಮೆಂಬರ್ಸೇ ಕ್ಲೋಸ್ ಇಲ್ಲ ಅಂದಾಗ ಎಷ್ಟು ಬೇಕೋ ಅಷ್ಟು ಮಾತಾಡಿಕೊಂಡು ತೂಕವಾಗಿ ಮಾತಾಡಿಕೊಂಡು ನಮ್ಮ ಬೆಲೆನ ನಾವು ಕಾಪಾಡ್ಕೋಬೇಕು. ಹೆಂಗಂದಂಗೆ ಮಾತಾಡಿಕೊಂಡು ಯಾರು ಕೇಳ್ದೇ ಸುಮ್ಮನೆ ಸಜೆಷನ್ ಕೊಡೋದು, ಎಮೋಷ್ನಲಿ ಕಂಟ್ರೋಲ್ ಇಲ್ಲದೆ ಕಿರ್ಚಾಡೋದು, ಆಮೇಲೆ ಏನೇನೋ ಮಾತಾಡೋದು, ಇಲ್ಲೆಲ್ಲ ಮಾಡಿದ್ರೆ ಒಂದು ವ್ಯಕ್ತಿಗೆ ಗೊತ್ತಾಗ್ಬಿಡುತ್ತೆ, ಓ ಈ ವ್ಯಕ್ತಿ ಹೀಗೇನೆ, ಎಮೋಷ್ನಲಿ ಕಂಟ್ರೋಲ್ ಇಲ್ಲ, ಇವ್ರು ಹೀಗೇನೆ ಅಂತ. ಅವರು ಯಾವ ಪೊಸಿಷನ್ಗೆ ನಿಮ್ಗೆ ಇಡಬೇಕೋ ಆ ಥರ ಇಟ್ಬಿಡ್ತಾರೆ. ಸೊ ಎಲ್ಲ ನಮ್ಮ ಪರ್ಸ್ನಾಲ್ಟಿ ಮೇಲೆ ನಾವು ಯಾವ ರೀತಿ ನಡ್ಕೋತೀವಿ, ಯಾವ ರೀತಿ ಮಾತಾಡ್ತೀವಿ ಅನ್ನೋದು ತುಂಬಾ ಮ್ಯಾಟ್ರಾಗುತ್ತೆ. ಅದು ಎಸ್ಪೆಷಲಿ ನಾವು ವರ್ಕ್ ಪ್ಲೇಸ್ಗೆ ಹೋಗ್ತೀವಿ, ಆಮೇಲೆ ಬೇರೆಯವ್ರ ಮನೆಗೆ ಹೋಗ್ತೀವಿ, ಒಂದು ಫಂಕ್ಷನ್ಸ್ಗೆ ಹೋಗ್ತೀವಿ ಅಂದರೆ ಇವೆಲ್ಲನೂ ಸೊಸೈಟಿ ಅಬ್ಸರ್ವ್ ಮಾಡುತ್ತೆ. ನಾವು ಯಾವ ರೀತಿ ಸಣ್ಣ ಪುಟ್ಟ ಗೊತ್ತಾ, ಒಂದು ಬಾಡಿ ಲ್ಯಾಂಗ್ವೇಜು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಕೆಲವೊಂದು ಸುಮ್ಮನೆ ಒಂದು 10 ಜನ ಸೇರಿದ್ದಾರೆ ಅಂದರೆ ಅಬ್ಸರ್ವ್ ಮಾಡ್ತಾಯಿರಿ, ಒಂದು 10 ಜನದಲ್ಲಿ ಒಂದು 10 ಪರ್ಸ್ನಾಲ್ಟಿ ಇರ್ತವೆ, ಒಂದೊಂದು ಪರ್ಸ್ನಾಲ್ಟಿ ಒಂದೊಂದು ಥರ ಇರುತ್ತೆ. ಸೊ ಕೆಲವ್ರು ಮಾತ್ರ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತೆ, ಏನೋ ಒಂದು ಕಾಮಾಗಿರ್ತಾರೆ, ಏನೋ ಟೆನ್ಷನ್ ಇಲ್ಲದೆ ಮುಖದಲ್ಲಿ ಒಂದು ಶಾಂತಿ ಇರುತ್ತೆ, ನಿಧಾನಕ್ಕೆ ಥಿಂಕ್ ಮಾಡಿ ಮಾತಾಡ್ತಾರೆ. ಇಂಥದ್ದೆಲ್ಲ ಇರುವಾಗ ಅದು ಆ ವ್ಯಕ್ತಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು. ಹೌದಪ್ಪ, ಅವ್ರ ಮಾತುಗಳನ್ನ ನಾವು ಕೇಳಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ನನಗೆ ಪರ್ಸ್ನಲಿ ಆವತ್ತು ಡಿಸೈಡ್ ಮಾಡಿದ್ದಿದ್ದು ನಾನು, ಏನೇ ಇದ್ದರೂ ಲೈಫಲ್ಲಿ ಒಂದು ಡಿಗ್ನಿಫೈಡ್ ಲೈಫ್ನ ಲೀಡ್ ಮಾಡಬೇಕು ಅಂತ. ಕಷ್ಟಪಟ್ಟು ಓದಿದೆ, ಏನೋ ಫುಲ್ ಅಚೀವ್ ಮಾಡಿದ್ದೀನಿ ಅಂತ ಅಲ್ಲ, ಬಟ್ ಎಲ್ಲೇ ಹೋದರೂ ನನಗೆ ರೆಸ್ಪೆಕ್ಟ್ ಸಿಗುತ್ತಲ್ವ, ನನಗಂತೂ ತುಂಬಾ ಖುಷಿಯಾಗುತ್ತೆ. ನಾನು ನಿಜವಾಗ್ಲೂ ಒಂಥರ ಪ್ರೈಡ್ ಅಲ್ಲ, ಜಂಬ ಅಲ್ಲ ನನಗೆ, ಬಟ್ ಹೆಮ್ಮೆ ಫೀಲ್ ಆಗುತ್ತೆ. ನಾನು ಆ ಥರ ಇದ್ದು, ಮನೇಲಿ ಎಷ್ಟು ಪ್ರಾಬ್ಲಮ್ಸ್ ಇತ್ತು ಗೊತ್ತಾ ನಮಗೆ, ಫಿನಾನ್ಷಿಯಲಿ ನಮಗೆ ಎಷ್ಟು ತುಂಬಾ ತೊಂದರೆ ಇತ್ತು ಚಿಕ್ಕ ವಯಸ್ಸಲ್ಲಿ, ಮನೆಯೆಲ್ಲ ಸೋರ್ತಾ ಇತ್ತು. ಆ ಥರ ಕಷ್ಟ ಇದ್ದರೂ ಕೂಡ ಕುತ್ಕೊಂಡು ಓದ್ತಾ ಇದ್ವಿ, ಏನೋ ಒಂದು ಅಚೀವ್ ಮಾಡಿದ್ವಿ. ನಮ್ಮ ಅಪ್ಪ ಅಮ್ಮನೂ ಅಷ್ಟೇ, ಬೇಗನೂ ಏನೋ ಅವ್ರದ್ದು ಫ್ಯಾಕ್ಟ್ರಿ ಎಲ್ಲ ಲಾಕೌಟ್ ಆಗ್ಬಿಟ್ಟಿತ್ತು. ಫೈನಾನ್ಷಿಯಲಿ ತುಂಬಾ ಡಲ್ ಇತ್ತು ಕಂಡೀಷನ್ಸು. ಆಗಲೂ ಕೂಡ ಅವರು ಬಿಡ್ದೇ ನಾವು ಹೆಣ್ಮಕ್ಳು ಅಂತ ಮದುವೆ ಮಾಡಿ ಕಳಿಸ್ದೇನೆ ನನ್ನನ್ನು ಓದಿಸಿದ್ರು. ಸುಮಾರು ಸ್ಕಾಲರ್ಶಿಪ್ ಎಲ್ಲ ತೊಗೊಂಡೆ. ಪ್ರತಿಯೊಂದು ಮೂಮೆಂಟಲ್ಲೂ ಫ್ರೆಂಡ್ಸ್ ನಾನು ಹೇಳ್ತೀನಲ್ಲ, ಒಂದು ರೆಸ್ಪೆಕ್ಟ್ ಅಂತ ನೋಡಿದ್ದೀನಿ ನಾನು ಪ್ರತಿಯೊಂದು ಮೂಮೆಂಟಲ್ಲೂ. ಈಗಲೂ ಅಷ್ಟೇ, ನನ್ನ ವರ್ಕ್ ಪ್ಲೇಸಲ್ಲಿ ಒಂದು 4 ಜನ ನನಗೆ ರೆಸ್ಪೆಕ್ಟ್ ಕೊಡ್ತಾರೆ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಅದು ನನ್ನ ಎಜುಕೇಷನಿಂದನೇ. ನಾನು ಕಷ್ಟಪಟ್ಟು ಅವತ್ತಿಂದ ಗೊತ್ತಾ, ನಾನು ಸಿಕ್ಸ್ತ್ವರೆಗೂ ಯಾವ ರೀತಿ ಇದ್ದೆ, ಸೆವೆಂತಿಂದ ಚೇಂಜ್ ಆದವಳು ಅವತ್ತಿಂದ ನಾನು ಕಷ್ಟಪಡೋದನ್ನು ಬಿಡಲೇ ಇಲ್ಲ.
ಈಗಲೂ ಅಷ್ಟೇ, ಏನೇ ಇರಲಿ, ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದನ್ನೊಂದು ಡಿಗ್ನಿಫೈಡಾಗಿ ನಡೆಸ್ಕೋಬೇಕು. ಏನೇ ಇದ್ದರೂ ಒಬ್ರಿಗೆ ಹೆಲ್ಪ್ ಆಗಂಗೆ ಮಾತಾಡಬೇಕು. ಒಂದು ಕ್ಲಾಸ್ ತೊಗೊಂಡ್ರು ಆ 40 ಮಿನಿಟ್ಸು 1 ಅವರ್ ಕ್ಲಾಸು ನಾನು ಎಷ್ಟು 100% ಕೊಡ್ತೀನಿ ಅಂತ ನಾನು ಯೋಚನೆ ಮಾಡ್ತಾಯಿರ್ತೀನಿ. ಹೇಗೆ ನಾನು ನನ್ನ ಬೆಸ್ಟನ್ನ ಕೊಡ್ಬೋದು ಅಂತ ಯೋಚನೆ ಮಾಡ್ತಾಯಿರ್ತೀನಿ. ನಮ್ಮ ಮೇಲೆ ನಾವು ವರ್ಕ್ ಮಾಡ್ಕೋಬೇಕು. ಕಷ್ಟ ಆಗೇ ಆಗುತ್ತೆ, ಯಾವ್ದು ಕಷ್ಟ ಇಲ್ಲ ಹೇಳಿ. ಆಮೇಲೆ ಏನೋ ಒಂದು ಬ್ಯಾಲೆನ್ಸ್ ಮಾಡ್ತೀನಿ. ಮಕ್ಳಿಗೆ ಓದಿಸೋದು ಅಷ್ಟೇ, ನಾನು ಹೇಗೆ ಅವ್ರಿಗೆ ಇಂಪ್ರೂವ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಿರ್ತೀನಿ. ಸುಮ್ಮನೆ ಕೂರೋ ಬದಲು, ಅದು ಇದು ನೋಡೋ ಬದಲು, ಎಂಟರ್ಟೈನ್ಮೆಂಟ್ ಬೇಕು ಬೇಡ ಅಂತಲ್ಲ, ಬಟ್ ಅವರ್ಸ್ ಟುಗೆದರ್ ಮೊಬೈಲ್ ನೋಡೋದು ಇದರಿಂದ ಎಲ್ಲ ವೇಸ್ಟೇ, ಲೈಫು ವೇಸ್ಟು, ತುಂಬ ಟೈಮ್ ವೇಸ್ಟ್ ಮಾಡ್ತಿರ್ತೀವಿ, ಏನೂ ಪ್ರೊಡಕ್ಟಿವ್ ಇರಲ್ಲ. ಅದ್ರ ಬದಲಾಗಿ ನನ್ನನ್ನು ನಾನು ಹೆಂಗೆ ಇಂಪ್ರೂವ್ ಮಾಡ್ಕೋಬೋದು, ಮನೆಯೇ ಅಷ್ಟೇ ನೀಟಾಗಿ ಇಟ್ಕೊಳ್ಳೋದ್ರಲ್ಲಿ ಹೆಂಗೆ ಇಂಪ್ರೂವ್ ಮಾಡ್ಕೊಳ್ಳೋವಂಥದ್ದು. ಈ ರೀತಿ ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೊಳ್ತಾ ಹೋದರೆ ಡೈಲಿ ಅಟ್ಲೀಸ್ಟ್ ನಿನ್ನೆಗಿಂತ ಇವತ್ತು ನಾವು ಹೆಂಗೆ ಇಂಪ್ರೂವ್ ಆಗಿದ್ದೀವಿ ಇದ್ರ ಮೇಲೆ ಡಿಪೆಂಡ್ ಆದರೂ ಕೂಡ ನಮ್ಮನ್ನು ನಾವು ಎಷ್ಟೋ ಇಂಪ್ರೂವ್ ಮಾಡ್ಕೋಬೋದು. ಆ ಇಂಪ್ರೂವ್ಮೆಂಟು ನಾವು ಯಾರಿಗೂ ಹೇಳೋದು ಬೇಡ, ನನ್ನ ಪರ್ಸ್ನಾಲ್ಟಿ ಹಿಂಗೆ ನಂದು ಹಿಂಗೆ ಅಂತ ಹೇಳೋದು ಬೇಡ. ಅವರು ನಮ್ಮನ್ನು ನೋಡಿದ್ರೇ ನಮ್ಗೆ ಗೊತ್ತಾಗ್ಬಿಡುತ್ತೆ ನಾವು ಯಾವ ರೀತಿ ನಡ್ಕೋತೀವಿ, ಯಾವ ರೀತಿ ಮಾತಾಡ್ತೀವಿ. ಮಾತಂತೂ ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ನನಗಂತೂ ಲೈಫಲ್ಲಿ ತುಂಬ ಎಕ್ಸ್ಪೀರಿಯೆನ್ಸ್ ಆಗೋಗಿದೆ. ಕಂಪೋಸ್ಡಾಗಿ ಮಾತಾಡಿ, ಇನ್ಮೇಲೆ ನಿಧಾನಕ್ಕೆ ಮಾತಾಡಿ, ಯೋಚನೆ ಮಾಡಿ ಮಾತಾಡಿ, ನೀವೇ ನೋಡಿ ಆ ಚೇಂಜಸ್ಸು. ಸಡನ್ನಾಗಿ ಯಾವುದು ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ದಬ ದಬ ಮಾತಾಡೋ ಬದಲು ಯೋಚನೆ ಮಾಡಿ ಒಂದು 10 ಸೆಂಟೆನ್ಸ್ ಮಾತಾಡ್ತೀರಾ ಅಂದರೆ ಅದರಲ್ಲಿ 6 ಸೆಂಟೆನ್ಸ್ 5 ಸೆಂಟೆನ್ಸ್ ಮಾತಾಡಿದ್ರೂ ಅದು ತೂಕವಾಗಿ ಮಾತಾಡಿರಬೇಕು. ತಿಳ್ಕೊಳ್ಳಿ, ಆದಷ್ಟು ಏನೇನು ಆಗ್ತಾಯಿದೆ ಎಲ್ಲ ತಿಳ್ಕೊಂಡು ಮಾತಾಡಿದ್ರೆ ನಮ್ಮ ಮಾತಿಗೊಂದು ಬೆಲೆ ಇರುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ದಿನಾನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಸ್ಕೂಲ್ಗೋಸ್ಕರ ಶೂಸ್ನ ಆರ್ಡ್ರ್ ಮಾಡಿದ್ವಿ. ಆಮೇಲೆ ಸೊಳ್ಳೆ ಬ್ಯಾಟು, ಇಲ್ಲೆಲ್ಲ ಮನೆ ಹತ್ರ ಎಲ್ಲ ಸ್ವಲ್ಪ ಡೆಂಗ್ಯೂ ಎಲ್ಲ ಜಾಸ್ತಿ ಆಗೋಗ್ತಾಯಿದೆ, ಅದಕ್ಕೆ ಮನೆಯಲ್ಲಿ ಎಲೆಕ್ಟ್ರಿಕ್ ಬ್ಯಾಟು ಹಾಳಾಗೋಗಿತ್ತು ಅಂತ ಅದನ್ನು ಆರ್ಡ್ರ್ ಮಾಡಿದ್ದೀವಿ. ಚಿತ್ರಾನ್ನ ಮಾಡಿದ್ದೆ ಮತ್ತು ಬೇಳೆ ಸಾರು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ದಿಢೀರಂತ ನಾನು ಎಷ್ಟೊಂದು ವ್ಲಾಗ್ಸಲ್ಲಿ ತೋರಿಸಿದ್ದೀನಿ ಯಾವ ರೀತಿ ನಾನು ಬೇಳೆ ಸಾರು ಮಾಡ್ತೀನಿ ಅಂತ. ನಾನೇನು ರುಬ್ಬಿ ಮಾಡಲ್ಲ, ಕೆಲವು ಸತಿ ರುಬ್ಬಿ ಮಾಡ್ತೀನಿ, ಕೆಲವು ಸತಿ ಈ ರೀತಿ ಜಸ್ಟ್ ತರಕಾರಿ ಎಲ್ಲ ಕೂಗಿಸ್ಕೊಂಡು ಸಾಂಬಾರು ಪುಡಿ, ಬೆಲ್ಲ, ಹುಣಸೆಹಣ್ಣು ಇದೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಆಮೇಲೆ ಅಲ್ಲಿ ಮನೆ ಕಟ್ಟಿದ ಜಾಗದಲ್ಲೆಲ್ಲ ಅವ್ರು ಇರ್ತಾರಲ್ವ ಲೇಬರ್ಸ್ಗೆ, ಅವ್ರಿಗೆ ಟೀ ಮಾಡ್ತಾಯಿದ್ದೀನಿ. ಇದೊಂಥರ ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು, ಖುಷಿ ಆಗುತ್ತೆ ಒಬ್ರಿಗೇನೋ ಮಾಡಿಕೊಡೋದು. ಆಮೇಲೆ ನನಗೋಸ್ಕರ ಅಂತ ಗಂಜಿ ಮಾಡಿದ್ದೆ. ಸೊ ಇವತ್ತಿಂದ ಆದಷ್ಟು ಡಿಗ್ನಿಫೈಡಾಗಿ ಲೈಫ್ನ ಹೇಗೆ ಲೀಡ್ ಮಾಡ್ಕೋಬೇಕು ಅಂತ ನಿಮಗೆ ನೀವೇ ಕ್ವಶನ್ ಮಾಡಿಕೊಂಡು ಡೈಲಿ ಒಂದು ಇಂಪ್ರೂವ್ಮೆಂಟ್ ಅಂತ ಮಾಡ್ಕೊಳ್ಳಿ. ಸೊ ಈ ರೀತಿ ಕಾಲೇಜಿಗೆ ರೆಡಿಯಾಗಿ ಇನ್ನೂ ಇಯರಿಂಗ್ಸು ಎಲ್ಲ ಏನೂ ಹಾಕ್ಕೊಂಡಿಲ್ಲ, ಟೈಮ್ ಇತ್ತಲ್ಲ ಅಂತ ಈಗಲೇ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. Thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.